ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ master piece.
Hello guys, welcome to ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲರೂ ಹೇಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅನ್ಕೊಳ್ತೀನಿ. ಸೊ ತುಂಬ ದಿನಗಳಾದ್ಮೇಲೆ ಈ ಥರ ಹೊರಗಡೆ ಬಂದ್ಬಿಟ್ಟು ಲಾಗ್ ಮಾಡ್ತಾ ಇರೋದು ನಾನು ಈ ವರ್ಷದ ಎಂಡಲ್ಲಿ. ಇವತ್ತು 28. ಸೊ ಏನು ಸಮಾಚಾರ ಅಂತ ಮುಂದೆ ಹೋಗಿ ಹೋಗ್ತಾ ಹೇಳ್ತೀನಿ ಬನ್ನಿ. ಸೊ ನಾನಿವಾಗಿರೋದು ಇಂದಿರಾನಗರ್ ರೋಡು. ಸೊ ನಮ್ಮ PGಯಿಂದ ಇಂದಿರಾನಗರ್ ರೋಡ್ ಸ್ವಲ್ಪ ಸಮೀಪ ಆಗುತ್ತೆ. ಸೊ ಇವಾಗ ನಾವು ಹೋಗ್ತಾ ಇರೋದು ಇಂದಿರಾನಗರ್ ಮೆಟ್ರೋ ಸ್ಟೇಷನ್ಗೆ. ಏನಕ್ಕೆ ಮೆಟ್ರೋ ಸ್ಟೇಷನ್ ಅಂತಂತಂದರೆ, ನಾವು ಯಶವಂತಪುರ್ಗೆ ಹೋಗಬೇಕು. ಇಂದಿರಾನಗರ್ ಮೆಟ್ರೋ ಸ್ಟೇಷನ್ದ ಯಶವಂತಪುರ್ಗೆ ಹೋಗಬೇಕು. ಸೊ ಏನು ಸಮಾಚಾರ ಅಂತಂದರೆ, ಒಂದು ಟ್ರಾವೆಲ್ ಆಗಿ ಬರೋದಿದೆ guys. For the first time ನಾನೊಂದು ಸೋಲೋ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಅದು ತುಂಬ ದೂರ. ಬನ್ನಿ ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಆಗೈತು. ಲಗೇಜ್ ತುಂಬ ಭಾರ ಐತೆ. ಹೋಪ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಜರ್ನಿ. ಬನ್ನಿ ನೋಡೋಣ ಯಾವ ಥರ ಇರುತ್ತೆ. ಇಂದಿರಾನಗರ್ ಸ್ಟ್ರೀಟು ಯಾವ ಥರ ಇದೆ ಅಂತ. ಪಬ್ಗಳು ಅದು ಇದೆಯಲ್ವಾ, ಮುಂದೆ ಇದೆ ಪಬ್ಗಳು. ಸೊ ಅದೇ ರೋಡು. ಬನ್ನಿ ಹೋಗ್ತಾ ಇದ್ದೀನಿ. ಯಶವಂತಪುರ್ಗೆ ಹೋಗ್ಬೇಕು ನಾನಿವಾಗ ಇಲ್ಲಿಂದ, ಮೆಜೆಸ್ಟಿಕ್ಕಿಂದ. ಬನ್ನಿ ಹೋಗೋಣ. ಏನಕ್ಕೆ ಯಶವಂತಪುರ್ಗೆ ಹೋಗ್ತಾ ಇರೋದಂತಂದರೆ, ಸೊ 2:30ಗೆ ಒಂದು ಟ್ರೈನ್ ಇದೆ ಮೆಜೆಸ್ಟಿಕ್ಕಿಂದ, ಸಾರಿ ಯಶವಂತಪುರಿಂದ. ಸೊ ಅದಕ್ಕೆ ಇವಾಗ ಯಶವಂತಪುರ್ಗೆ ಹೋಗಬೇಕು. ಸೊ ನಂಗೆ ಅನ್ಸೋ ಮಟ್ಟಿಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನಿಸುತ್ತೆ. ನಾನು ಹೋಗೋ ಪ್ಲೇಸ್ ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ let's see ಯಾವ ಥರ ಇರುತ್ತೆ ಅಂತ. ಸೊ 2 ದಿನ ಟ್ರೈನ್ ಜರ್ನಿ ಇರುತ್ತೆ. ಸೊ ನಾನು ಇನ್ನೊಂದು ಸಮಸ್ಯೆ ಹೇಳ್ಬೇಕು ನಿಮಗೂ. ಏನಂತಂತಂದರೆ, ನನ್ನ ಟಿಕೆಟ್ ಕನ್ಫರ್ಮ್ ಆಗಿರೋದು ಮಕ್ಕಳು ತುಂಬ ಖುಷಿಯಾಗಿದೆ ನಾನು. ಏನಕ್ಕಂತಂದರೆ, ಸೊ ನಾನು ಮೊದಲು 11ನೇ ತಾರೀಕು ಒಂದು ಟಿಕೆಟ್ ಬುಕ್ ಮಾಡಿದ್ದೆ. ಅದು ವೇಟಿಂಗ್ ಲಿಸ್ಟಲ್ಲಿ ಬಂದಿತ್ತು, 59 ವೇಟಿಂಗ್ ಇತ್ತು. ಅದು ಬರೋದಿಲ್ಲ ಅಂತ ಬಿಟ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡೋಕ್ಕೋಗಿಲ್ಲ, ಹಂಗೆ ಇಟ್ಕೊಂಡಿದ್ದೆ. ಅದನ್ನು ಹಂಗೆ ಬಿಟ್ಬಿಟ್ಟು ಸೊ ನಿನ್ನೆ ಇವತ್ತು ಹೋಗೋದಿತ್ತು, ನಿನ್ನೆ ತಾತ್ಕಾಲಲ್ಲಿ ಟ್ರೈ ಮಾಡಿದೆ. ಸೊ ಅದು ಕೂಡ ವೇಟಿಂಗ್ ಬಂತು 11, ಅದು 10 ಕರೆಂಟ್ಲಿ 10 ವೇಟಿಂಗ್ ಬಂತು ವೇಟಿಂಗ್ ಲಿಸ್ಟಲ್ಲಿ. ಇವತ್ತು ನೋಡಿದ್ರೆ 2 ಟ್ರೈನ್ ಬುಕ್ ಆಗವೆ, 2 ಟಿಕೆಟ್ ಕನ್ಫರ್ಮ್ ಆಗೈತೆ. ಒಂದು RC, ಒಂದು ಸ್ಲೀಪರು. RCನ ಕ್ಯಾನ್ಸಲ್ ಮಾಡಿಬಿಟ್ಟು ಸ್ಲೀಪರ್ನ ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಸೊ ಬನ್ನಿ, ಈ ಥರ ಆಯಿತು ಟಿಕೆಟ್ ಕನ್ಫರ್ಮ್ ಆಗೋದೆ ನಮ್ಮದು, ಏನೂ ಮಾಡೋಕ್ಕಾಗಲ್ಲ. ಓ ನಿಂಜ ನೈಟಲ್ಲಿ ನೋಡ್ಬೇಕು ಗಾಯ್ಸ್ ಈ ರೋಡ್ನ, ಚೆನ್ನಾಗಿರುತ್ತೆ. ಅಂದರೆ ಇಲ್ಲೇನು ಮುಂದೆ ಪಬ್, ಇಲ್ಲಿ ಎಷ್ಟು ಪಬ್ಗಳಿಲ್ಲ, ಮುಂದೆ ಐತೆ ಪಬ್ಬು. ಸೊ ಅವಾಗ ನೋಡಬೇಕು ನೈಟಲ್ಲಿ, ಸಖತ್ತಾಗಿರುತ್ತೆ. ನೋಡೋಣ. ಆದರೆ ಇದೂ ಕೂಡ ಈ ಸ್ಟ್ರೀಟ್ದು ಕೂಡ ಒಂದು ವಿಡಿಯೋ ಮಾಡೋಣ ನೈಟಲ್ಲಿ, ನೈಟ್ ಲೈಫ್ ಆಫ್ ಇಂದಿರಾನಗರ್ ಅಂತ.
ಲಗೇಜ್ ತುಂಬ ಭಾರ ಆಗ್ತಾ ಇದೆ ಗಾಯ್ಸ್. ನಾನು ಅನ್ಕೊಂಡೆ ಇಲ್ಲೇ ಸಮೀಪ ಇದೆ ಅಂತಂದರೆ, ಸಮೀಪ ಅಂತಂದರೆ 2.5 ಕಿಲೋಮೀಟ್ರ್ ಆಗ್ಬೋದು. ಇಲ್ಲೇ ಸಮೀಪ ಇದೆ, ನಡ್ಕೊಂಡು ಹೋಗೋಣ ಅಂದ್ಕೊಂಡೆ. ಹೋಗ್ತಾ ಇದ್ದೀನಿ, ನೋವು ಹೋಗ್ತಾ ಇದೆ ಇವಾಗಲೇ, ಇನ್ನು ಸ್ಟಾರ್ಟೇ ಮಾಡಿಲ್ಲ. ಲಗೇಜ್ ಸ್ವಲ್ಪ ಜಾಸ್ತಿ ಇದೆ, ಬಟ್ಟೆಗಳು ಜಾಸ್ತಿ. ಅಂದರೆ ಬಟ್ಟೆಗಳು ಅಷ್ಟು ತೊಗೊಂಡು ಹೋಗ್ಲೇಬೇಕು ನಾನು. ಏನಕ್ಕೆ ಅಂತಂದರೆ ಮುಂದೆ ಗೊತ್ತಾಗುತ್ತೆ. ಪ್ಲೇಸು ಏನಂತ ಮುಂದೆನೇ ಹೇಳ್ತೀನಿ ಬನ್ನಿ. ಇವಾಗ ಹೋಗಿ ಎಲ್ಲೂ ಇವಾಗೆಲ್ಲೂ ಹೇಳೋಕೆ ಹೋಗಲ್ಲ, ಮುಂದೆ ತೋರಿಸ್ತೀನಿ ನಿಮಗೆ ಯಾವ ಪ್ಲೇಸು ಅನ್ನೋದು. 2 ದಿನ ಆದಮೇಲೆ. 2 ಬ್ಯಾಗ್ ಮಾಡೋಣ ಅಂದ್ಕೊಂಡೆ ಲಗೇಜು, ಸುಮ್ಮನೆ ಏನಕ್ಕೆ ಅಂತ ಒಂದೇ ಬ್ಯಾಗಲ್ಲಿ ಹಂಗೆ ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ನೀರಿನ ಬಾಟಲನ್ನು ತುಂಬ್ಕೊಂಡು ಇಟ್ಕೊಂಡಿದ್ದೀನಿ, ಅದೇ ಇದು ಆಗ್ತಾ ಇರೋದು. ಇವಾಗ ಮೇಲ್ಗಡೆ ನೆಕ್ಕಿದ್ದೀನಿ, ಅದೇ ಜಾಸ್ತಿ ಭಾರ ಆಗ್ತಾ ಇರೋದು. ಪಬ್ಬುಗಳು ಗೈಸ್ ಮುಂದೆ ಇರೋದೆಲ್ಲ. ಇವು ಸ್ಟೋರ್ಗಳು, ಬ್ರ್ಯಾಂಡೆಡ್ ಸ್ಟೋರು. ಇವೆಲ್ಲ ಪಬ್ಗಳು ಮುಂದ್ಗಡೆ ಕಾಣಿಸುವಲ್ಲ ಕೂಡ ಪಬ್. ನೈಟಲ್ಲಿ ನೋಡ್ಬೇಕಿಲ್ಲಿ ಜನ ಸಾಗರ. ಸ್ವಲ್ಪ ಟೈಮ್ ಆಗ್ತಾಯಿದೆ ಟ್ರೈನ್ಗೆ. ಸೊ ನಾನು ಎರಡೆರಡು ಕಡೆ ಒಂದು ಕಡೆ ಮೆಟ್ರೋನ ಚೇಂಜ್ ಮಾಡ್ಕೊಂಬಿಟ್ಟು ಹೋಗ್ಬೇಕು ಗಾಯ್ಸ್. ಇಲ್ಲಿಂದ ಮೆಜೆಸ್ಟಿಕ್ಕು, ಮೆಜೆಸ್ಟಿಕ್ಕಿಂತ ಯಶವಂತಪುರ. ಅದೇ ಹೋಗಿದ್ದೀನಿ ಇದಕ್ಕಿಂತ ಮುಂಚೆನೂ, ಆದರೆ ಲೇಟ್ ಆಗುತ್ತೆ ಅಂತ. ಇವಾಗ 12 ಗಂಟೆ ಆಗೈತೆ, 2:30ಗೆ ಇರೋ train. I hope on time ಹೋಗಿ ರೀಚ್ ಆಗ್ತೀನಂತ. ಬನ್ನಿ ಹೋಗೋಣ. ಇಂದಿರಾನಗರ್ಗೆ ಬಂದ್ವಿ ಗಾಯ್ಸ್. ಇವಾಗ ಮೆಟ್ರೋ ಸ್ಟೇಷನ್ ಹತ್ರ ಹೋಗ್ಬೇಕು. ಓಕೆ, ಬನ್ನಿ ಹೋಗೋಣ. ಇದು ಇಂದಿರಾನಗರ್ ಸರ್ಕಲು. ಹೋಗೋಣ ಒಳಗಡೆ ಇವಾಗ, ಮೆಟ್ರೋ ಸ್ಟೇಷನ್ ಕಡೆ ಹೋಗೋಣ ಇವಾಗ. ಓಕೆ, ಅಂತೂ ಇಂತೂ ಎದುರುಗಡೆನೇ ಇದೆ ನೋಡಿ Indiranagar railway station, sorry metro station, railway station ಅಂತ ಇದ್ದೀನಿ. ಮೆಟ್ರೋ ಸ್ಟೇಷನ್ ಇದೆ ಎದುರುಗಡೆನೇ ಇಂದಿರಾನಗರ್ದು. ಇವಾಗ ಅಲ್ಲಿಂದ ಹೋಗಬೇಕು ಬನ್ನಿ. ಓಕೆ, ಇಂದಿರಾನಗರಿಂದ ಯಶವಂತಪುರಕ್ಕೆ 40 ರೂಪಾಯಿ ಚಾರ್ಜಸ್ ಇರಬೇಕು ಬಹುಶಃ. ಓಕೆ, ಮನೆ ಟಿಕೆಟ್ ತೊಗೊಂಡ್ಬಿಟ್ಟು ಹೋಗ್ಬೇಕು ಇವಾಗ. ಬರೀ ಅವಾಗಿಂದ ಇದನ್ನೇ ಹೇಳ್ತಾ ಇದ್ದೀನಿ, ರಿಪೀಟ್ ಆಗಿರೋ ವರ್ಡ್ಸ್ಗಳನ್ನ ರಿಪೀಟ್ ಮಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡೋಕೆ ಹೋಗ್ಬಿಡಿ. ಅದು ಸೌಂಡ್ ಬರ್ತಾ ಇದೆ. ಒಳಗಡೆ ಬಂದೆ, ಎಲ್ಲಿ ಏನು ಸಿಗುತ್ತೆ ಅಂತ ಗೊತ್ತಾಗ್ತದೆ. ಇಂದಿರಾನಗರ್ ಮೆಟ್ರೋ ಸ್ಟೇಷನ್ ಆ ಕಡೆ ಬರ್ತದೆ ನೋಡಿ ನಾವು ಟ್ರೈನು, ಸಾರಿ ಮೆಟ್ರೋ.
ನಮ್ಮ ಸೈಡ್ ಮೆಟ್ರೋ ಬರ್ತಾ ಇದೆ ಗಾಯ್ಸ್. ಓ ಓ ಓ ಓ, ಅದು ಬರ್ತಾ ಇದೆ ನೋಡಿ. ಅಂತೂ ಇಂತೂ ಯಶವಂತಪುರ ಬಂದ್ವಿ ಗಾಯ್ಸ್. ಮೆಟ್ರೋಯಿಂದ. ಓಕೆ, ಅಂತೂ ಇಂತೂ ಯಶವಂತಪುರಕ್ಕೇನೋ ಬಂದೆ ಗಾಯ್ಸ್. ವೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ಟ್ರೈನ್ಗೆ. ಪ್ಲಾಟ್ಫಾರ್ಮ್ ಆ ಕಡೆ ಇರೋದು, ನಾನು ಈ ಕಡೆ ಮುಖ ಮಾಡ್ಕೊಂಡು ಕೂತ್ಕೊಳ್ಳೋದು. ಸೌಂಡ್ಗೆ ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ. ಇದು ನೋಡಿ ಯಾವ ಥರ ಇದೆ ಶಾಪು, ಮಸ್ತಾಗಿದೆ ಅಲ್ಲ? ಅಲ್ಲಿ ನೋಡಿ ಟಿಕೆಟ್ ಚೆಕ್ ಮಾಡ್ತವ್ರೆ. ಸೊ ಅದಕ್ಕೆ ಯಾವುದಕ್ಕೂ ನಮ್ಮದು ಇಲ್ಲ ಅಂತ ನನ್ನ ಟಿಕೆಟ್ನು ಕೂಡ ಕನ್ಫರ್ಮ್ ಮಾಡ್ಕೊಂಡೆ ನಾನು. ಸ್ಟೇಷನ್ನು ಮತ್ತು ಎಲ್ಲವೂ ಯಾವನಿಗೆ ಬೇಕು ಮತ್ತೆ ಸುಮ್ಮನೆ ಕನ್ಫರ್ಮ್ ಆಗಿದ್ರು ಕೂಡ ಡೌಟಲ್ಲಿ ಹೋಗ್ಬಿಟ್ಟು ಮತ್ತೊಮ್ಮೆ ಚೆಕ್ ಮಾಡ್ಕೊಂಡೆ. ಹಾಂ, ಈ ಟ್ರೈನ್ ವೇಟ್ ಮಾಡ್ತಾಯಿದ್ದೀನಿ ಆವಾಗಿಂದ, ಇನ್ನೂ ಬರ್ತಾಯಿಲ್ಲ. 2:30ಗೆ ಇರೋದು ಶಾರ್ಪು, ಇಲ್ಲಿಂದ ಬಿಡೋದು, ಇನ್ನೂ ಬಂದಿಲ್ಲ. ವೇಟ್ ಮಾಡ್ಕೊಂಡು ನಿಂತಿದ್ದೀನಿ. ಅಂತ ಇಂಥ ಸೀಟನ್ನು ಕನ್ಫರ್ಮ್ ಕೂತ್ಕೊಂಡಿದ್ದೀನಿ ಗೈಸ್. ನನ್ನ ಸೀಟಲ್ಲ, ಸೊ ಅಲ್ಲಿರೋದು ನನ್ನ ಸೀಟು. ಇನ್ನು ಅಲ್ಲಿ ಕೂತ್ಕೊಂಡಿದ್ದೀನಿ ಸೀಟು. ಟ್ರೈನ್ ಬಿಡ್ತೈತೆ, ಟ್ರೈನ್ ಬಿಡ್ತೈತೆ ಗೈಸ್. ಇದ್ದೀವಿ ಅಂತ ಅಂತಂದರೆ ಯಾವ ಸ್ಟೇಷನ್ ಗುರು ಇದು ಗೊತ್ತಿಲ್ಲ. ಇನ್ನೂ ತುಮಕೂರಿಗಿನ್ನೂ ಹೋಗಿಲ್ಲ, ನಡುವೆನೇ ಇದ್ದೀವಿ. ಬಹುಶಃ ಇದೆ ತುಮಕೂರ ಅಂತ ನೋಡೋಣ. Let's at present ಇರೋದು ನಾವಿವಾಗಿರೋದು ಇದು ತುಮಕೂರು. ಸೊ ನೋಡಿ ಯಾವ ಥರ ಕಬ್ಬು ಮತ್ತು ನೀರಲ್ಲಿ. ಈ ಕಡೆ ನೀರಿಗೇನು ತೊಂದರೆ ಇಲ್ಲ. ಸೊ ನಮ್ಮ ಕಡೆ ಕಂಪೇರ್ ಮಾಡಿದ್ರೆ ಈ ಕಡೆ ಎಲ್ಲಿ ನೋಡಿದ್ರು, ನಾನು ತುಂಬ ಹೊತ್ತಿಂದ ನೋಡ್ತಾ ಇದ್ದೀನಿ. ಸೊ ಎಲ್ಲಿ ಬೇಕಲ್ಲಿ ನೀರಿದೆ. ಸೊ ನಮ್ಮ ಕಡೆ ಥರ ಏನು ಅಷ್ಟೊಂದು ನೀರಿಗೆ ಅಂದರೆ ನೀರು ಅಷ್ಟೇನು ನಮಗೆ ತೊಂದರೆ ಇದೆ ಸ್ವಲ್ಪ ನೀರಿಗೆ ರೈತರಿಗೆ. ಆದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ತವ್ರೆ, ಆ ಕಡೆ ಎಲ್ಲ ಉತ್ತರ ಕರ್ನಾಟಕ ಜನ ಎಲ್ಲ ಬಡವರು, ಸೊ ಈ ಕಡೆ ಇರೋರೆಲ್ಲ ಶ್ರೀಮಂತರು ಅಂತ. ಸೊ ನಾವೇನು ಮಾಡೋಕ್ಕಾಗುತ್ತೆ ಗಾಯ್ಸ್? ಈ ಥರ ನಮಗೂ ಫೆಸಿಲಿಟಿಗಳು ಚೆನ್ನಾಗಿದ್ರೆ ನೀರಿಂದೆಲ್ಲದು, ಸೊ ನಾವು ಕೂಡ ಚೆನ್ನಾಗಿ ಬೆಳೆದು ಸೊ ಶ್ರೀಮಂತರಾಗ್ಬೋದಿತ್ತು.